ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ಸಾಹಿತ್ಯಾಳ ಮನೆಯಲ್ಲಿ ಎಲ್ಲರೂ ಒಟ್ಟಾಗಿರ್ತಾರೆ. ಅವರು ಕರ್ಣ ಮತ್ತು ಋಷಿ ಮತ್ತು ಸಾಹಿತ್ಯಾಳ ಮದುವೆ ನಿಂತಿರೋರ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಕರ್ಣನಿಗೆ ಮದುವೆ ಮಂಟಪದೊಳಗಡೆ ಬರೋದಕ್ಕೆ ಬಿಡ್ಲೇಬಾರ್ದು ಇತ್ತು. ಅದೇ ಟಾಪಿಕ್ ಮೇಲೆ ಮನೆಯವರು ಒಬ್ರಲ್ಲ ಒಬ್ರು ಮಾತನಾಡ್ತಾನೆ ಇದ್ರು. ಅದಕ್ಕೆ ಮೇಡಮ್ ಹೇಳ್ತಾರೆ, ಅದೇ ವಿಷಯನ ಮಾತನಾಡೋದು ಬಿಟ್ಟು ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ಸಾಹಿತ್ಯ ಹೇಳ್ತಾಳೆ, ಇನ್ನು ಮುಂದೆ ಆ ಕರ್ಣ ನನ್ನ ಮದುವೆನ ನಿಲ್ಲಿಸಲೇಬಾರ್ದು ಅಂತ ಹೇಳಿ ಪರ್ಸ್ ತಗೊಂಡು ಹೊರಡ್ತಾಳೆ. ಆವಾಗ ಏನ್ ನಿನ್ ಮಾತಿನ ಅರ್ಥ ಅಂತ ಅವ್ರು ಕೇಳಿದಾಗ ಸಾಹಿತ್ಯ ಸೀದಾ ಹೊರಟೋಗ್ತಾಳೆ. ಇಲ್ಲಿ ಋಷಿನ ಪಬ್ಲಿಕ್ ಅಲ್ಲಿ ಶರ್ಟ್ ತೆಗೆದು ಬಾಯಿಗೆ ಬಟ್ಟೆ ಕಟ್ಟಿ ಕೈಯನ್ನ ಹಿಂದ ಕಟ್ಟಿ ಕುತ್ತಿಗೆಗೆ ಸ್ಲೇಟ್ ನೇತ್ ಹಾಕಿದ್ರಿಂದ ಅವನನ್ನ ಬೀದಿಲಿ ಮೆರವಣಿಗೆ ಮಾಡಿಸ್ತಾ ಇದ್ರು ಕರ್ಣ ಮತ್ತೆ ಭರತ್. ಎದುರಿಗೆ ಸಿಕ್ಕಿದ ಜನಗಳು ಆ ಸ್ಲೇಟ್ ಅನ್ನ ಓದಿ ಹೊಡಿತಾ ಇದ್ರು. ಅದನ್ನ ನೋಡಿ ಕರ್ಣ ಮತ್ತೆ ಭರತ್ ನಗ್ತಾ ಇದ್ರು. ಋಷಿ ತರ ತಪ್ಪು ಮಾಡೋ ಪ್ರತಿಯೊಬ್ಬರಿಗೂ ಇದೇ ತರ ಶಿಕ್ಷೆ ಆದ್ರೆ ಋಷಿ ಅಂತಹ ಗಂಡಸರು ಬುದ್ಧಿ ಕಲಿತಾರೆ.